So ನಿನ್ನೆ ಏನೇ ನೋಡಿದ್ವಿ ರೀ? ಪೇಜ್ ಲೇಔಟ್ ಅಲ್ರಿ, ಮುಗಿತ್ರಿ? ಮುಗ್ದದಲ್ರಿ? ಓಕೆ, ಸೊ ಪೇಜ್ ಲೇಔಟ್ನಾಗ ಎಲ್ಲಿ ತನ ಮುಗ್ದ ನಮ್ದಂದ್ರೆ ರೀ ಹೈಪೆನ್ಷನ್ ತನ ಮುಗ್ದದ, ಹೌದ್ರಾ? ನೆಕ್ಸ್ಟ್ ಮುಂದೆ ಬರೋದು ವಾಟರ್ ಮಾರ್ಕ್ ರೀ, ಹೌದಾ? ಸೊ ನೋಡ್ಬೇಡ ಅಂದ್ರೆ ಆಲ್ರೆಡಿ ನಿಮ್ಗೆ ಗೊತ್ತದ ವಾಟರ್ ಮಾರ್ಕ್ ಅಂದ್ರೆ. ಈಗೀಗಂತೂ ಇನ್ನೂ ಜಾಸ್ತಿ ಗೊತ್ತಾಗ್ಲತ್ತ ವಾಟರ್ ಮಾರ್ಕ್ ಅಂತ. ಯಾರನ್ನ ನೀವು ಇದನ್ನ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ಬರ್ತಿರ್ತಾರೆ ಕೆಲವೊಂದು ಅಪ್ಲಿಕೇಶನ್ ವಾಟರ್ ಮಾರ್ಕ್ ಬರಬಾರ್ದು ಅಂತೇಳಿ. ಕೈನ್ ಮಾಸ್ಟರ್ ಅದೆಲ್ಲ ಮಾಡಿರ್ತೀರಿ, ಅದ್ರ ಲೋಗೋ ಕಾಣ್ತಿರ್ತದೆ ನೋಡ್ರಿ, ಹೌದ್ರಾ? ಸೊ ಹಂಗೆ ಈಗ ಇದನ್ನ ನೋಟ್ಸಿಗೆ ಏನ್ ಬೇಕಾಗಿದೆ ನನಗೆ ಬ್ಯಾಕ್ ಗ್ರೌಂಡ್ ಒಂದು ನೇಮ್ ಕೊಡ್ಬೇಕಾಗಿದೆ. ಎಕ್ಸಾಂಪಲ್ ನಮ್ಮ ನೋಟ್ಸ್ಗಳೆಲ್ಲ ಬರ್ತಿರ್ತಾವ ನೋಡ್ರಿ, ಹೌದ್ರಾ? ಸೊ ಅದ್ರ ಹಾಗೆ ಕೊಡ್ಬೇಕಾಗಿತ್ತಂದ್ರೆ ಇದು ವಾಟರ್ ಮಾರ್ಕ್ ಅಂತೀವಿ. ಇದರಲ್ಲಿ ಡಿಸೈನ್ಸ್ ಬಂದಿರ್ತಾವ್ರಿ ಯಾವ ತರ ಬೇಕು ನನಗಂತ ನಾನು. ಸೊ ಈ ತರ ಬೇಕಾಗ್ಯದ. ಈಗ ಇದ್ರ ಮೇಲೆ ಕಾಣತತ್ತಿಲ್ಲ ನೋಡೋಣ ಅಂತ ಇಲ್ಲದಾರೆ ರೀ. ಓಕೆ, ಸೊ ಇದನ್ನ ಕಾಪಿ ಮಾಡಿ ಪೇಸ್ಟ್ ಮಾಡ್ತೀನಿ ರೀ. ಇಲ್ಲಿ ಕಾಣ್ತಾ ಇದ್ದಾರೆ ನಮ್ಗೆ, ಹೌದಾ ಸರ್? ಇಲ್ಲಿ ಆಲ್ರೆಡಿ ಇದು ಬೇರೆ ಯಾವ್ದೋ ಬೈ ಡಿಫಾಲ್ಟ್ ಬಂದದಲ್ರಿ, ಅಲ್ಲಿ ನಮ್ಮ ಒಂದು ಸಂಸ್ಥೆ ಹೆಸರು ಬೇಕು. ಇಲ್ಲಿ ಕಸ್ಟಮ್ ವಾಟರ್ ಮಾರ್ಕ್ ಅನ್ಬೇಕ್ರಿ, ಇಲ್ಲಿ ಕೊಡ್ಬೇಕ್ರಿ ನಮಗಲ್ಲಿ ಏನ್ ಬೇಕಾಗ್ಯದ ಅಂತ ಅನ್ನೋದು, ಹೌದ್ರಾ ರೀ? ಎಕ್ಸಾಂಪಲ್ ರಾಜ್ ಕೋಚಿಂಗ್ ಅಂತ ಕೊಡ್ತೀನಿ ರೀ. ಇದನ್ನ ಕೊಟ್ಟು ಅಪ್ಲೈ ಅಂತೀನಿ ರೀ, ಕ್ಲೋಸ್ ಅಂತೀನಿ ರೀ. ಇವಾಗ ಇಲ್ಲಿ ಕಾಣತ್ತಂದ್ರೆ ರಾಜ್ ಕೋಚಿಂಗ್ ಅಂತ್ರಿ. ಓಕೆ, ಸೊ ಈ ತರ ಇದನ್ನೇನು ಅಷ್ಟ್ರ ಮಟ್ಟಿಗೆ ಇಂಪಾರ್ಟೆಂಟ್ ಅಲ್ಲ, ಬಟ್ ಗೊತ್ತಿರ್ಬೇಕು. ಇಲ್ಲಿ ಬಂದದ ನೋಡಿ, ಹೌದ್ರಾ? ಯಾವ್ದಾರ ನೋಟ್ಸ್ನಾಗ ಹಿಂದೆ ಕೊಟ್ಟಿರ್ತಾರೆ ಈ ತರ, ಹೌದಾ? ಸೊ ಅದನ್ನೇನಂತ ಕರಿತೀವಿ ಅಂದ್ರೆ ವಾಟರ್ ಮಾರ್ಕ್ ಅಂತ ಕರಿತೀವಿ. ಇದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಬಟ್ ಗೊತ್ತಿರ್ಲಿ ಅನ್ನೋದಕ್ಕೆ ರೀ. ವಾಟರ್ ಮಾರ್ಕ್ ಅಂದ್ರೆ ಏನಂದ್ರೆ ಹಿಂದೆ ಯಾವ್ದಾದ್ರು ಒಂದು ಪೇಜ್ ಹಿಂದೆ ನಾವು ಲೈಟ್ ಕಲರ್ ನಲ್ಲಿ ಒಂದು ಸಂಸ್ಥೆ ಹೆಸರು ಅಥವಾ ಇನ್ನು ಈಗ ನೀವು ನೋಟ್ಸ್ ಡೆವಲಪ್ ಮಾಡಿರ್ತೀರಿ, ನಿಮ್ದೇ ಬೇಕಾಗ್ಯದ ಹೆಸರು ಅಂತ ಅಂತಂದ್ರೆ ಈ ತರ ಹಾಕೊಂಡಿರೋದು. ಇದಾದ್ಮೇಲೆ ಏನ ಪೇಜ್ ಕಲರ್, ಇದಂತೂ ನಮ್ಗೆ ಇಂಪಾರ್ಟೆಂಟ್ ಅಲ್ಲ, ಹೌದ್ರಾ? ಜಸ್ಟ್ ಇದು ಪೇಜ್ ಕಲರ್ ಅನ್ನ ಚೇಂಜ್ ಮಾಡಕ್ ಅಂತ ಹೇಳ್ತೀವಿ ರೀ. ಓಕೆ, ನೆಕ್ಸ್ಟ್ ಇನ್ನ ಬಾರ್ಡರ್. ಇದು ಒಂದು ಬಾರಿ ಬಂದಿರೋ ಪ್ರಶ್ನೆ ರೀ. ಬಾರ್ಡರ್ ಅಂತ ಬಂದಾಗ್ರಿ, ಈಗ ಎಕ್ಸಾಂಪಲ್ ಪೇಜಿಗೆ ಬಾರ್ಡರ್ ಹಾಕ್ಬೇಕಾಗ್ಯದ. ಈಗ ಕ್ಲಿಕ್ ಮಾಡ್ತೇನೆ ರೀ, ಇಲ್ಲಿ ಬಂದಿರ್ತಾವ್ರಿ ಯಾವ ವಿಧದ ಬಾರ್ಡರ್ ನಾವು ಹಾಕ್ಬೇಕು ಅಂತ ಹೇಳಿ. ಇಲ್ಲಿ ಇನ್ನೊಂದು ನೋಡ್ರಿ, ಬಾರ್ಡರ್ಸ್ ಅಂತದ ರೀ, ಬಾರ್ಡರ್ ಅಂತದ, ಎರಡು ಹೆಸರುಗಳದಾವ ನೋಡ್ರಿ. ಫಸ್ಟ್ ಏನದ ರೀ ಬಾರ್ಡರ್ಸ್ ಅಂತದ, ಎರಡನೇದ್ರಿ ಪೇಜ್ ಬಾರ್ಡರ್ ಅಂತ ಇರ್ತದ. ಹಾಗಿದ್ರೆ ಎರಡಕ್ಕಿರೋ ವ್ಯತ್ಯಾಸ ಏನಂದ್ರೆ ರೀ, ಈಗ ಪೇಜ್ ಬಾರ್ಡರ್ ಅಂದ್ರೆ ರೀ ಸಂಪೂರ್ಣವಾಗಿ ಆ ಒಂದು ಪೇಜಿಗೆ ಯಾವ ವಿಧದ ಬಾರ್ಡರ್ ಮತ್ತು ಯಾವ ಕಲರ್ ನಲ್ಲಿರುವ ಬಾರ್ಡರ್ ಮತ್ತು ಅದರ ಥಿಕ್ನೆಸ್ ಅಥವಾ ವಿಡ್ತ್ ಅಂತ ಹೇಳ್ತೀವ್ರಿ. ಸೊ ಇದನ್ನ ತಗೊಂಡು ನಾನು ಓಕೆ ಅಂತೀನಿ ರೀ. ಈಗ ಏನಾಯ್ತ್ರಿ, ಪೇಜ್ ಬಾರ್ಡರ್ ಬಂತ್ರಿ. ಸರ್ ಇದು ಓಕೆ ಕಾಮನ್ ಬರ್ತದ್ರಿ. ಅದ್ರಾಗ ಇನ್ನೂ ಒಂದ್ ಆಯ್ಕೆ ಅದ ರೀ, ಯಾವ್ದಂದ್ರೆ ರೀ ಬರೀ ಬಾರ್ಡರ್ಸ್ ಅಂತದ್ರಿ. ಅದು ಏನ್ ಮಾಡ್ತಂದ್ರೆ ಇಲ್ಲಿರುವ ಯಾವ್ದಾದ್ರು ಒಂದು ಪ್ಯಾರಾಗ್ರಾಫ್ಗೆ ನಾನು ಬಾರ್ಡರ್ ಮಾಡ್ಬೇಕಂತ ಇಟ್ಕೊಳ್ಳೋಣ. ಇದನ್ನ ತಗೊಂಡು ಬಾರ್ಡರ್ಸ್ ಅಂದ್ರಿ, ಇಲ್ಲಿ ಬಂದು ಬಾರ್ಡರ್ಸ್ ತಗೋಬೇಕ್ರಿ. ಇಲ್ಲಿ ಸಹ ಯಾವ ವಿಧದ ಬೇಕು ಕಲರ್, ಸಾರಿ ತಗೊಂಡು ಓಕೆ ಅಂದ್ಬಿಟ್ರಿ ಅಂತಂದ್ರೆ ಬರ್ಲಿಲ್ಲಲ್ರಿ, ಇದಕ್ಕ ಬರ್ಬೇಕಲ್ರಿ. ಬಾರ್ಡರ್ಸ್. ಹ್ಮ್ ಓಕೆ. ಸೊ ಕಲರ್ನ ಬರ್ಲ, ಆಮೇಲೆ ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ್ರಿ ಸರ್. ಹಂಗಂದ್ರೆ ಕಲರ್ನ ಬರ್ಲೇನ್ರಿ, ಬರೀ ಬ್ಲ್ಯಾಕ್ ಅಂಡ್ ವೈಟ್ ಅಂತೇಳಿ, ಹೌದಲ್ಲ? No confusions. ಅದೇ ಬ್ಲೂನೇ ಹಾಕೋಣ ಬರ್ಲಾಗಿತ್ತಲ್ರಿ. ಮೇ ಬಿ ಡಾರ್ಕ್ ಇದ್ದು ಬರ್ಬೋದು ಸರ್, ಇದು ಲೈಟ್ ಇದ್ದು ಬರ್ಲಕ್ಕಿಲ್ಲ. Let us see. ಬಂತ್ರಾ ರೀ? ಓಕೆ. ಸೊ ಬಾರ್ಡರ್ಗೂ ಮತ್ತು ಪೇಜ್ ಬಾರ್ಡರ್ಗೆ ಇರುವಂತ ವ್ಯತ್ಯಾಸ ಏನಂತ ಗೊತ್ತಾಯ್ತ್ರಾ ರೀ? ಓಕೆ. ಈಗ ಇಲ್ಲಿ ನೋಡ್ರಿ, ಒಂದು ಬಾರ್ಡರ್ಸ್ ಅಂದ್ರೆ ಆ ಒಂದು ಡಾಕ್ಯುಮೆಂಟ್ ನಲ್ಲಿರುವ ಯಾವ್ದಾದ್ರು ಒಂದು ಪ್ಯಾರಾಗ್ರಾಫ್ ಅನ್ನ ಬಾರ್ಡರ್ ಹಾಕಕ್ಕೆ ಅಂತ ಅರ್ಥ ರೀ. ನೆಕ್ಸ್ಟ್ ರೀ, ಇನ್ನು ಪೇಜ್ ಬಾರ್ಡರ್ ಅಂದ್ರೆ ಏನಾಗ್ತದ್ರಿ? ಸಂಪೂರ್ಣ ಆ ಒಂದು ಪೇಜಿಗೆ ಬಾರ್ಡರ್ ಬರ್ತದ್ರಿ. ಸೊ ಇನ್ ಇದ್ರಾಗ ಮುಂದೆ ಬರುವಂತದ್ದು ಇನ್ನೊಂದ್ ಐತ್ರಿ ಶೇಡಿಂಗ್ ಅಂತ್ರಿ. ಶೇಡಿಂಗ್ is nothing but ಇದು ಕಲರ್ ಮಾಡ್ದಂಗ್ರಿ. ಈಗ ಈ ಒಂದು ಬಾರ್ಡರ್ಗೆ ನಾವು ಬಾರ್ಡರ್ ಅಂತ ಬಂದ್ರೆ ಸರ್ ಅದ್ರೊಳಗಡೆ ಕಲರ್ ಮಾಡ್ಬೇಕಾಗ್ಯದಂದ್ರ ಅದು ಸಹ ರೀ. ಎಕ್ಸಾಂಪಲ್ ಈಗ ಇಲ್ಲಿ ಅದ ರೀ, ಇದು ಬಾರ್ಡರ್ ಹಾಕಿವ್ರಿ, ಇದಕ್ಕೆ ನನಗೆ ಕಲರ್ ಅನ್ನ ಶೇಡ್ ಮಾಡ್ಬೇಕಾಗ್ಯದ್ರಿ. ಓಕೆ, ತಗೊಳ್ತೀನಿ ಯಾವ್ದೋ ಒಂದು ಕಲರ್, ಓಕೆ ಅಂತೀನಿ, ಅಲ್ಲಿ ಕಲರ್ ಶೇಡ್ ಆಗ್ತದ್ರಿ. ಇಷ್ಟೇ ರೀ ಇದ್ರದ್ದು, ಹೌದ್ರಾ ರೀ? ಯಾವ ಒಂದೇ ಬಾರಿ ಬಂದಿತ್ತು ಎಕ್ಸಾಮ್ದಾಗ ಏನಂದ್ರೆ ಪ್ರಸ್ತುತ ವರ್ಡ್ ಡಾಕ್ಯುಮೆಂಟ್ಗೆ ಬಾರ್ಡರ್ ಅನ್ನು ಹಾಕಲು ಯಾವ ಆಯ್ಕೆ ಅಂದ್ರೆ ಪೇಜ್ ಬಾರ್ಡರ್. ನೆನ್ಪಿರ್ತದ್ರಿ ಅದನ್ರಿ. ಇನ್ನು ಇಷ್ಟು ವ್ಯತ್ಯಾಸ ಕೇಳೋದು ಬಹಳ ಎಷ್ಟಂತ್ರಿ, ninety nine point nine nine doubt ರೀ. ಇದ್ರಾಗ ಇದಕ್ಕೆ ಪ್ಯಾರಾಗ್ರಾಫ್ಗೆ ಬಾರ್ಡರ್ ಹಾಕ್ಲಕ್ ಯಾವ ಆಯ್ಕೆ ರೀ, ಪೇಜಿಗೆ ಬಾರ್ಡರ್ ಹಾಕ್ಲಕ್ ಯಾವ ಆಯ್ಕೆ, ಅಷ್ಟ್ರ ಮಟ್ಟಿಗೆ ಡೀಪ್ ಆಗಿ ಅವನು ಕೇಳಕ್ ಹೋಗಂಗಿಲ್ಲ. ಸೊ ಸುಮ್ನೆ ಗೊತ್ತಿದ್ರೆ ಸಾಕ್ರಿ ಇದನ್ನ. ನೆಕ್ಸ್ಟ್ ಇನ್ನು ಇಲ್ಲಿ ಬಂದ್ನಲ್ರಿ, ಈಗ ಏನ್ ತೆಗಿಯೋಣ ಅಂತ್ರಿ ಒಂದ್ ಸೆಕೆಂಡ್ ಅಂತ. ನೆಕ್ಸ್ಟ್ ನೆಕ್ಸ್ಟ್ ಪೇಜಿಗೆ ಹೋಗ್ಬೇಕಾದ್ರೆ ಒಂದು ಪೇಜ್ ಬ್ರೇಕ್ ಮಾಡಕ್ಕೆ ಶಾರ್ಟ್ ಕಟ್ ಕೀ ರೀ, ಕಂಟ್ರೋಲ್ ಪ್ಲಸ್ ಎಂಟರ್ ರೀ. ಈಗ ಒಂದು ಶೇಪ್ ಹಾಕ್ತೀನಿ ರೀ ಇಲ್ಲಿ. ಎಕ್ಸಾಂಪಲ್ ಇಲ್ಲಿ ಸರ್ಕಲ್ ಹಾಕಿದ್ದೀನಿ ರೀ. ಓಕೆ, ಈಗ ಇಷ್ಟೋತನ ಏನಾಗಿತ್ತಂದ್ರ ಈ ಫಾರ್ಮ್ಯಾಟ್ ಎನ್ನುವ ಒಂದು ಟ್ಯಾಬೇ ಆಕ್ಟಿವ್ ಇರ್ತಿರ್ಲಿಲ್ರಿ. ಈಗ ನಾನು ಸರ್ಕಲ್ ಹಾಕಿದ್ದೀನಿ, ಇವಾಗ ಬಂದದ್ರಿ. ಎಕ್ಸಾಂಪಲ್ ಇದನ್ನ ನಾನು ಇಲ್ಲಿ ನಾಲ್ಕು ಕಡೆ, ಸಾರಿ ಎಷ್ಟು ಬರ್ತಾವ ಇವು ಅಂತಂದ್ರೆ ಆರು ಬರ್ತಾವ್ರಿ. One two three four five six seven eight, ಹೌದ್ರಾ? ಇವು ಏಟ್ ಈ ತರ ಸೆಲೆಕ್ಷನ್ ನಮ್ಗೆ ಏನಾದ್ರು ಪಾಯಿಂಟ್ಸ್ ಕಾಣ್ತಾ ಇದ್ದಾವ ಅಂದ್ರೆ ಅಷ್ಟೇ ಇದ್ರ ಅರ್ಥ ಏನಂದ್ರೆ ಈ ಒಂದು ಸರ್ಕಲ್ ಸೆಲೆಕ್ಷನ್ ಆಗ್ಯದ, ಸೆಲೆಕ್ಟ್ ಮಾಡಿವಿ ಅಂತ ಅರ್ಥ ರೀ. ಈಗ ನಾನು ಟೆಕ್ಸ್ಟ್ ಸೆಲೆಕ್ಟ್ ಮಾಡಿ ಅಂದ್ರೆ ಹೆಂಗಾಗಿರ್ತದ್ರಿ? ಎಕ್ಸಾಂಪಲ್ ಈ ತರ ಇದ್ದಾಗ ಏನಂತಂದ್ರೆ ನಾವು ಯಾವ್ದು ಸೆಲೆಕ್ಟ್ ಮಾಡಿವ್ರಿ ಅಂದ್ರೆ ಸರ್ ಟು ಚೇಂಜ್ ಎನ್ನುವ ಎರಡು ಪದಗಳನ್ನ ಆಯ್ಕೆ ಮಾಡಿವಿ ಅಂತ ಹೇಳ್ತೀವಿ. ಆದ್ರೆ ಯಾವ್ದಾದ್ರು ಒಂದು ಇಮೇಜ್ ಅಥವಾ ಒಂದು ಶೇಪ್ ನೋಡ್ರಿ, ಈಗ ಇದಿಲ್ಲ ನಾರ್ಮಲ್ ಅದ, ಇದರ ಅರ್ಥ ಈಗ ಇದನ್ನ ನಾನು ಸೆಲೆಕ್ಟ್ ಮಾಡಿಲ್ರಿ. ಸೊ ಇದನ್ನ ಸೆಲೆಕ್ಟ್ ಮಾಡ್ಬೇಕು ಅಂತಂದಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ರೀ ಇದನ್ನ. ಹಿಂಗ ಬಂದಾಗ ಏನಾಗ್ತದಂದ್ರೆ ಇದು ಸೆಲೆಕ್ಟ್ ಆಗ್ಯದ್ರಿ ಅಂತ ಅರ್ಥ. ಸೊ ಈಗ ಇದನ್ನ ಡಿ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಎಲ್ಲಿ ನಮಗ ಮ್ಯಾಲೆ ನೋಡ್ರಿ ಟ್ಯಾಬ್ಸ್ ನಾಗ ಎಲ್ಲಿ ನಮಗ ಇದು ಕಾಣಂಗಿಲ್ರಿ, ಫಾರ್ಮ್ಯಾಟ್ ಅನ್ನುವ ಒಂದು ಟ್ಯಾಬ್ ಕಾಣೋದಿಲ್ರಿ. ಯಾವಾಗ ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತೀನೋ ಆಗ ಅದನ್ನ ಆಕ್ಟಿವ್ ಆಗ್ತಾರೆ. ಅಂದ್ರೆ ಈ ಫಾರ್ಮ್ಯಾಟ್ ನಲ್ಲಿರುವ ಆಯ್ಕೆಗಳು ಯಾವಾಗ ಅಂದ್ರೆ ಯಾವ್ದಾದ್ರು ಒಂದು ಇಮೇಜು ಅಥವಾ ಶೇಪು ಅಥವಾ ಚಾರ್ಟು ಇವನ್ನೆಲ್ಲ ವರ್ಕ್ ಮಾಡಕ್ ಅಷ್ಟೇ ಇರುವಂತಹ ಆಯ್ಕೆಗಳು ಎಲ್ಲಿದಾವ ಅಂದ್ರೆ ಈ ಫಾರ್ಮ್ಯಾಟ್ ನಾಗ ಅದಾವ್ರಿ. ಸೊ ಈ ಫಾರ್ಮ್ಯಾಟ್ ಹೆಂಗಂದ್ರೆ ಈಗ ಎಕ್ಸಾಂಪಲ್ ಹಾಕಿದ್ದೀನಿ ನಾನೀಗ ಸರ್ಕಲ್ ಸರ್, ಬೈ ಚಾನ್ಸ್ ಈ ಆಯ್ಕೆ ಅದರ ಇದ್ರಾಗ ಹಾ ಈ ಸರ್ಕಲ್ ಹಾಕಿನ್ ಸರ್, ಸರ್ಕಲ್ ಬ್ಯಾಡ್ರಿ ಸರ್, ಅಲ್ಲಿ ನಮ್ಗೆ ಸ್ಕ್ವೇರ್ ಬೇಕಾಗಿತ್ರಿ, ಬೈ ಮಿಸ್ ಆಗಿ ಸರ್ಕಲ್ ಬಂತ್ರಿ. ಹಾಗಾದ್ರೆ ಚೇಂಜ್ ಶೇಪ್ ಅಂತ ಒಂದು ಆಯ್ಕೆ ಇರ್ತದ್ರಿ. ಇಲ್ಲಿ ಹೋಗಿ ಯಾವ್ದೋ ಒಂದು ಶೇಪ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಅಕ್ಯುರೇಟ್ ನಮಗ ಸ್ಕ್ವೇರ್ ಸಿಗೋದು ಡೌಟ್ ಅನ್ಕೋತೀನಿ. ಇಲ್ಲಿ ನಮಗ್ ಆಯತ ಸಿಗ್ತದ್ರಿ, ಅಥವಾ ಇದನ್ನ ಬಿಟ್ಟು ಬೇರೆ ಡಿಸೈನ್ ಬೇಕಾಗಿ ಇದನ್ನ ಬೇಕಾಗ್ಯದ್ರಿ. ಹೌದಾ, ಡೈಮಂಡ್ ಶೇಪ್. ಸೊ ಇಲ್ಲ ಸರ್, ಇದನ್ನ ಅಲ್ರಿ ಸ್ಟಾರ್ ಬೇಕಾಗಿತ್ರಿ. ಓಕೆ, ಸೊ ಅಂದ್ರೆ ನಮಗೆ ಯಾವ್ದಾದ್ರೂ ಒಂದು ಹಾಕಿರುವ ಅಥವಾ ಆಲ್ರೆಡಿ ನಾವು ಇಲ್ಲಿ ಸೃಷ್ಟಿಸಿರುವ ಒಂದು ಶೇಪ್ ಅನ್ನ ಬದಲಾವಣೆ ಮಾಡಲು ಚೇಂಜ್ ಶೇಪ್ ಅಂತ ಹೇಳ್ತೀವ್ರಿ. ಸೊ ಆಮೇಲೆ ಇದಕ್ಕೆ ನಾನು ಕಲರ್ ಫಿಲ್ ಮಾಡೋದಾದ್ರೆ ಯಾವ್ದಾರ ಒಂದು ಕಲರ್ ಅನ್ನ ತಗೋಬಹುದ್ರಿ. ಹೌದ್ರಾ ರೀ? ನೆಕ್ಸ್ಟ್ ಇದರ outline, outline is nothing but border colour ರೀ. ಈಗ ಈ ಔಟ್ಲೈನ್ ನ ಥಿಕ್ನೆಸ್ ಕೂಡ ಜಾಸ್ತಿ ಬೇಕು ಕಮ್ಮಿ ಬೇಕು ಅನ್ನುವ ಒಂದು ಆಯ್ಕೆ ಇದು ರೀ. ಅದಾದ್ಮೇಲೆ ಇಲ್ಲ ಸರ್ ನಮಗ ಶೇಪ್ ಸ್ಟೈಲ್ಗಳು ಜರ ಚೇಂಜಸ್ ಬೇಕ್ರಿ, ಹಿಂಗ್ ಬೇಕಾಗ್ಯಾವ್ರಿ. ಹೌದ್ರಾ ರೀ? ಸೊ ಇವೆಲ್ಲ ಎಲ್ಲಿ ಬರ್ತಾವ ಅಂತಂದ್ರೆ ಇದೇ ಫಾರ್ಮ್ಯಾಟ್ ನಲ್ಲೇ ಬಂದಿರ್ತಾವ್ರಿ. ಈಗ ಇಲ್ಲಿ ಫಾರ್ಮ್ಯಾಟ್ ನಾಗ ಇಲ್ಲಿ ಮುಂದೆ ಬಂದ್ರೆ ಇನ್ನೊಂದ್ ಏನಾದ್ರಿ ಶಾಡೋ ಅಂತದ, ಇವು ಇಷ್ಟೇ ಹೇಳ್ಬಿಡ್ತೀನಿ ರೀ, ಇದು ಇಂಪಾರ್ಟೆಂಟ್ ಅಲ್ಲ ನಮಗ, ಸುಮ್ನೆ ನಿಮ್ಗೆ ಗೊತ್ತಿರ್ಲಿ. ಎಂ ಎಸ್ ವರ್ಡ್ ಹೋಗ್ಬೇಕಾದಾಗ ಇದನ್ನು ಒಂದಿಷ್ಟು ಬರ್ತಾವ, ಅದು ಗೊತ್ತಿರ್ಲಿ ಅಂತ್ರಿ. ಈಗ ಶಾಡೋ ರೀ, ಅದ್ರ ಹಿಂದೆ ನೆರಳು ಹಾಕದ್ರಿ ಇದನ್ನ. ಹೌದಾ? ನೆಕ್ಸ್ಟ್ ಯಾವ್ದೋ ಒಂದು ಡಿಸೈನ್ ಇಟ್ಕೊಂಡ್ಬಿಡಮ್ಮ ಅಂತ ಇಟ್ಕೊಳ್ಳೋಣಂತ್ರಿ. ಆಮೇಲೆ ಇದ್ರಾಗ ಶಾಡೋ ಎತ್ತ ಬರ್ಬೇಕು, ನಾವು ಸ್ವಲ್ಪ ಹಿಂಗ್ ಬರ್ಬೇಕು, ಇತ್ತ ಬರ್ಬೇಕ್ರಿ ಈ ತರ. ಇಲ್ಲ ಸರ್ ಸ್ವಲ್ಪ ಮ್ಯಾಲ್ಕೋಬೇಕ್ರಿ. ಇವೆಲ್ಲ ಡಿಸೈನಿಂಗ್ ಇದ್ದವ್ರಿಗೆ. ಹೌದ್ರಾ? ನಮಗ್ ಸಂಬಂಧಪಟ್ಟಿವಲ್ರಿ ಇದನ್ನ. ಇನ್ನ ತ್ರೀ ಡಿ ಎಫೆಕ್ಟ್ ಬೇಕಾಗ್ಯ ಸರ್ ಇದಕ್ರಿ, ಈ ತರ ರೀ. ಹೌದ್ರಾ ರೀ? ಇವೆಲ್ಲ ಗೊತ್ತಿಲ್ರಿ ಸುಮ್ನೆ. ಓಕೆ, ಮುಂದೆ ಯಾವಾಗೋ ಯಾರಾದ್ರೂ ನಿಮ್ ಬ್ರದರ್ಸ್ ಸಿಸ್ಟರ್ಸ್ ಕೇಳಿದ್ರಿಲ್ಲ ನಮ್ಮ ಅಕ್ಕ ನಮ್ಮ ಅಣ್ಣ ಕಂಪ್ಯೂಟರ್ ಕಲ್ತಾರ ಅಂದಾಗ ಹಿಂಗ್ ಬೇಕಾ ಅಂದ್ರೆ ಬರ್ಲಿ ಅನ್ನೋದಕ್ಕಿಂತ ಅಷ್ಟೇ ರೀ. ಹಿಂಗ್ ಸ್ವಲ್ಪ ತಗೊಳಮಂತ್ರಿ ಕ್ರಾಸ್ ಈ ತರ. ಹೌದ್ರಾ ರೀ? ನೆಕ್ಸ್ಟ್ ಇವೆಲ್ಲ ಕ್ಲಿಯರ್ ಆಯ್ತ್ರಾ ರೀ? ಇನ್ ಇದಾದ್ಮೇಲೆ ಪೊಸಿಷನ್ ರೀ, ಇದು ಸ್ವಲ್ಪ ಗೊತ್ತಿರಲ್ರಿ. ಪೊಸಿಷನ್ ಏನಂತಂದ್ರೆ ಇಲ್ಲಿ ಏನ್ ನೋಡ್ರಿ, one two three nine types ಬಂದಾವ್ರಿ. ಒಂದು top left, accurate top left ನಾಗ ಇರ್ತದ್ರಿ. ಇದು ಟಾಪ್ ಮಿಡಲ್ ರೀ, ಇದು ಟಾಪ್ ರೈಟ್ ರೀ, ಇದು ಮಿಡಲ್ ಲೆಫ್ಟ್ ರೀ. ಸರ್ ಕಾಣಲ್ಲ ಆಗ್ಯದ್ರಿ. ಎಕ್ಸಾಂಪಲ್ ಇಲ್ಲಿ ಇಟ್ಕೊಳ್ಳೋಣ. ಹಾ, ಈಗ ಟಾಪ್ ಸಾರಿ ಮಿಡಲ್ ಲೆಫ್ಟ್, ಇದು ಮಿಡಲ್ ಮಿಡಲ್ ಎಕ್ಸಾಕ್ಟ್ಲಿ, ಇದು ಮಿಡಲ್ ರೈಟ್ ಅಂತ ಹೇಳ್ತೀವ್ರಿ. ಇದು bottom left, bottom middle, bottom right. ಈ ತರ ನಮಗ ಆ ಒಂದು ಇಮೇಜ್ ಅನ್ನ ಪೊಸಿಷನಿಂಗ್ ಮಾಡ್ಲಕ್ ಅಂತ ಕರಿತೀವ್ರಿ. ಇನ್ನು ಎರಡನೇದ್ರಿ ಸರ್, ಸಪೋಸ್ ಸಾರಿ ಸಪೋಸ್ ಎರಡು ಇಮೇಜ್ ಹಾಕಿವ್ರಿ. ನಾ ಏನ್ ಮಾಡತ್ತೀನಿ ಅಂತ ಗೊತ್ತಾಗತ್ತಲ್ರಿ? ಅಂಡು ಮಾಡತ್ತೀನಿ. ಯಾವ ಶಾರ್ಟ್ಕಟ್ ಯೂಸ್ ಮಾಡತ್ತೀನಲ್ರಿ? ಕಂಟ್ರೋಲ್ ಪ್ಲಸ್ ಜೆಡ್ ರೀ. ಈಗ ಒಂದು ಸ್ಟಾರ್ ಹಾಕಿನ್ರಿ, ಇನ್ನ ಒಂದು ಇನ್ಸರ್ಟ್ ಮಾಡ್ತೀನಿ. ಎಕ್ಸಾಂಪಲ್ ಒಂದ್ ಟ್ರಯಾಂಗಲ್ ತರನ ಹಾಕೊಂಡ್ಬಿಡೋಣ ಅಂತ್ರಿ. ಓಕೆ ರೀ? ಓಕೆ ಸರ್, ಸ್ವಲ್ಪ ಇದು ಹಿಂಗ್ ಬೇಕಾಗಿದ್ರಿ, ಕ್ರಾಸ್ ಬೇಕಾಗಿದ್ರಿ, ಒಂದ್ ಜರ ಈ ತರ ಬೇಕಾಗಿದ್ರಿ. ಓಕೆ, ಸೊ ಇದನ್ನ ಏನ್ ಮಾಡ್ತೀನಿ ರೀ, ಹಿಂಗ್ ಇಲ್ಲಿ ತಗೊಂಡ್ ಬಂದೀನ್ರಿ. ಓಕೆ, ಸೊ ಈಗ ಯಾವ್ದು ಬೇಕ್ರಿ ನಮಗೆ, ಹಿಂದ ಮುಂದ ಬೇಕಾಗಂತ ಇಟ್ಕೊಳ್ಳಂತೆ. ಇದು ಮಾಡ್ತಿರ್ತಾರ ನೋಡ್ರಿ, ಲೋಗೋ ಅಂತೀವಿ ನೋಡ್ರಿ. ಹೌದ್ರಾ ರೀ? ಸರ್ ನಮ್ಗೆ ಸ್ಟಾರ್ ಮ್ಯಾಲ್ ಬೇಕ್ರಿ, ಇದು ಹಿಂದ್ ಹೋಗ್ಬೇಕ್ರಿ. ಇಲ್ಲೊಂದು ಆಯ್ಕೆ ಬರ್ತದ್ರಿ, send bring front and send to back ಅಂತ್ರಿ. ಸೊ ಈಗ ಇದನ್ನ ಸೆಲೆಕ್ಟ್ ಆಗ್ಯದ, ಇದು ನನಗ ಅಲ್ಲಿ ಹಿಂದೆ ಕಳಿಸ್ಬೇಕಾಗಿತ್ತಂದ್ರ ಸೆಂಡ್ ಟು ಬ್ಯಾಕ್ ರೀ. ಇಲ್ಲ ನಾನು ಸ್ಟಾರ್ ಸೆಲೆಕ್ಟ್ ಮಾಡ್ಕೊಂಡಿನ್ರಿ, ಅದು ಮ್ಯಾಲ್ ತರಬೇಕಾಗಿತ್ತಂದ್ರ ಬ್ರಿಂಗ್ ಫ್ರಂಟ್ ರೀ. ಸಿಂಪಲ್ ಅದಾವ್ರೆ, ಭಾಳ ಏನು ಇದು ಇರಂಗಿಲ್ಲ. ಇಲ್ಲ ಸರ್ ನಮ್ಗೆ ಅದನ್ನ ಹಿಂದೆ ಕಳಿಸ್ಬೇಕಾಗಿದ್ರಿ, send to back. Okay, next ಇನ್ನೊಂದ್ರಿ, ಈಗ ಕೆಲವು ಸರ್ತಿ ಏನ್ ಮಾಡಿರ್ತೀವಿ ಅಂದ್ರೆ ಒಂದಷ್ಟು ಇಮೇಜ್ಗಳನ್ನ ಹಾಕೊಂಡಿರ್ತೀವ್ರಿ, ಹೌದಾ? ಎಕ್ಸಾಂಪಲ್ ಈ ಇಮೇಜ್ ಅದಂತ ಇಟ್ಕೊಳ್ಳೋಮಂತ. ಈಗ ಈ ಇಮೇಜ್ ಏನ್ ಮಾಡ್ತೀವ್ರಿ ನಾವು ಈ ಕಡೆ ಈ ಕಡೆ ಒಯ್ಬೇಕಾಗ್ಯದ ಅಂತ ಇಟ್ಕೊಳ್ಳೋಣಂತ. ಅವಾಗ ಏನಂದ್ರೆ ಕೆಲವೊಂದ್ ಸರ್ತಿ ಸ್ವಲ್ಪ ಇದನ್ನ ಮೂವ್ಮೆಂಟ್ ಆಗೋದು ಬಹಳಷ್ಟು ಕಡಿಮೆ ಚಾನ್ಸಸ್ ಇರ್ತಾವ್ರಿ. ಹಾ, ಹಿಂಗಿದ್ದಾಗ್ರಿ ಈಗ ನೋಡ್ರಿ, ನಮ್ಗೆ ಈ ಕಡೆ ಸರ್ ಮೂಲ್ಯಾಗ ಮ್ಯಾಲ್ ಮೂಲ್ಯಾಗ ತಗೊಳಮ್ರಿ ಸರ್ ಅದಕ್ಕೆ ಅಂದೀವಿ. ಈ ಕಡೆ ತಗೋಬೇಕಂದ್ರೆ ಇದು ಬರಂಗಿಲ್ರಿ. ಮುಂದೆ ನೀವು ಯಾರಾದ್ರೂ ಪ್ರಾಕ್ಟಿಕಲಿ ಮಾಡತ್ತಿದ್ರ ಅಂತ ತಿಳ್ಕೊಳ್ರಿ, ಇದ್ರ ಮ್ಯಾಲ ರೈಟ್ ಬಟನ್ ಕ್ಲಿಕ್ ಮಾಡಿ ಟೆಕ್ಸ್ಟ್ ರ್ಯಾಪಿಂಗ್ ಅಂತ ಹೋದ್ರೂ ಚಿಂತಿಲ್ರಿ. ಅಥವಾ ಇದೇ ಫಾರ್ಮ್ಯಾಟ್ ನಲ್ಲಿರುವ ಟೆಕ್ಸ್ಟ್ ರ್ಯಾಪಿಂಗ್ ಅನ್ನುವ ಆಯ್ಕೆ ತಗೊಂಡು ನೀವು ಸ್ಕ್ವಯರ್ ಅಂತ ಅನ್ಬೇಕ್ರಿ. ಈ ಸ್ಕ್ವಯರ್ ಅಂತ ತಗೊಂಡ್ರೆ ಅಂದ್ರೆ ಇದನ್ನ ಹೆಂಗಂದ್ರೆ ನೀವು ಮೂವ್ಮೆಂಟ್ ಮಾಡ್ಬೋದ್ರಿ, ಎಲ್ಲಿ ಬೇಕಲ್ಲಿ ನಿಮ್ಗೆ ಈಸಿಯಾಗಿ ಇದನ್ನು ಒಯ್ಬೋದ್ರಿ, ಹೌದ್ರಾ? ಅದೇ ಓಕೆ. ನೆಕ್ಸ್ಟ್ ಇದ್ರ ಕೆಲಸ ಇಷ್ಟೇ ರೀ. ಇನ್ನು ರೊಟೇಟ್ ಅಂತ ಬರ್ತದ್ರಿ. ರೊಟೇಟ್ ಅಂದ್ರೆ ನಮ್ಗೆ ಆಲ್ರೆಡಿ ಗೊತ್ತ ಸರ್, ಇದನ್ನ ಇಮೇಜ್ ಅನ್ನ ರೊಟೇಟ್ ಮಾಡೋದು ನಮ್ಗೆ ಸ್ವಲ್ಪ ಹಿಂಗ್ ಬೇಕಾಗ್ಯದ್ರಿ. ಓಕೆ, ಸೊ ಇಲ್ಲ ಸರ್, ನಮಗ್ ಈ ಒಂದು ಇರುವಂತ ಆಯ್ಕೆ ನಿಂತು ಮಾಡ್ತೀವ್ರಿ, ಎಕ್ಸಾಕ್ಟ್ಲಿ ಬರ್ತದೆ ನೈಂಟಿ ಡಿಗ್ರಿ, ಹೌದ್ರಾ ರೀ? ಇದನ್ನ ಈ ಕಡೆ ನೈಂಟಿ ನೈಂಟಿ ಡಿಗ್ರಿ ಲೆಫ್ಟ್ ಆಗ್ತದ್ರಿ. ನೆಕ್ಸ್ಟ್ ವರ್ಟಿಕಲ್ಲಿ ಹಾರಿಜೆಂಟ್ಲಿ ಗೊತ್ತಲ್ರಿ, ವರ್ಟಿಕಲ್ ಹಾರಿಜೆಂಟ್ಲಿ ಅಂದ್ರೆ ಏನಾಗ್ತಂತ, ಹೌದ್ರಾ ರೀ? ಸೊ ಈ ಬಗ್ಗೆ ನಾವ್ ಏನಾದ್ರೂ ಇದನ್ನ ಚೇಂಜಸ್ ಮಾಡಾಕ್ರಿ. ಇನ್ನ ಕ್ರಾಪ್ ಅಂತ ಅನ್ನೋದಂತೂ ಕೇಳೇಬೇಡ್ರಿ, ಕಂಪ್ಯೂಟರ್ಗಿಂತ ಹೆಚ್ಚಿಗೆ ಮೊಬೈಲ್ನಾಗ ಯೂಸ್ ಮಾಡ್ತೀವಿ ನಾವು, ಹೌದಲ್ರಿ? ಕ್ರಾಪ್ ಗೊತ್ತದಲ್ರಿ ಇದನ್ರಿ? ಓಕೆ, ಸೇಮ್ ನಾವೇನ್ ಮೊಬೈಲ್ನಾಗ ಕ್ರಾಪ್ ಮಾಡ್ತೀವಿ ಅದೇ ತರ ಇದು ಕೆಲಸ ಮಾಡ್ತದ್ರಿ. ಸೊ ಹೀಗಾಗಿ ಇದ್ರಾಗ ನಾವು ಕಲಿಬೇಕಾಗಿರೋದು ಕಲಿಬೇಕಾಗಿರೋದಂತಂದ್ರೆ ನೀವು ಪ್ರಾಕ್ಟಿಕಲ್ ನೀವೆಲ್ಲರೂ ಕೆಲಸ ಮಾಡ್ತಾರೆ, ಇದು ಬಹಳ ಇಂಪಾರ್ಟೆಂಟ್ ಅದ ರೀ. ನಾನು ಅದನ್ನ ಹೇಳಂಗಿಲ್ಲ. ನೀವೆಲ್ಲಾದ್ರೂ ಈಗ F D S D work ಮಾಡೋರಿಗೆ ಬಹಳ ಇಂಪಾರ್ಟೆಂಟು, ಕಾಲೇಜ್ನಾಗ ಸ್ಕೂಲ್ನಾಗ ಕೆಲಸ ಮಾಡುವಂತ ಆಪರೇಟರ್ಗಳಿಗೆ ಇಂಪಾರ್ಟೆಂಟು, ಇಲ್ಲ ನಾವೇ ನೋಟ್ಸ್ ರೆಡಿ ಮಾಡಕತ್ತೀವಿ ಅಂದ್ರೆ ನಮಗೂ ಇಂಪಾರ್ಟೆಂಟ್, ಹೌದ್ರಾ ರೀ? ಆದ್ರೆ ನಾವು ಪರೀಕ್ಷೆ ದೃಷ್ಟಿ ನೋಡಿದಾಗ ಇದು ಯಾವ್ದು ಇಂಪಾರ್ಟೆಂಟ್ ಇಲ್ಲ, ಇದ್ರಾಗ ಯಾವ್ದು ಕ್ವಶನ್ ಬರಂಗಿಲ್ರಿ, ಹೌದ್ರಾ ರೀ? ಬಿಟ್ಬಿಡ್ರಿ, ಮುಂದಕ್ಕೆ ಹೋಗೋಣ್ರಿ ಹಂಗಂದ್ರಿ. ಸೊ ನಮಗ ಪೇಜ್ ಲೇಔಟ್ನಾಗ ಎಲ್ಲಿ ತನ ಅಂದ್ರೆ ಮ್ಯಾಕ್ಸಿಮಮ್ ಬಾರ್ಡರ್ ಲಾಸ್ಟ್ ನಮಗೆ ಇಂಪಾರ್ಟೆಂಟ್ ರೀ. ಇದ್ರ ಮೇಲೆ ಇಲ್ಲಿ ಬರುವಂತ ಯಾವ್ದು ಇಂಪಾರ್ಟೆಂಟ್ ಇಲ್ಲ. ಓಕೆ ರೀ, ಇದು ಬಾರ್ಡರ್ ಒಂದೇ ಬರ್ಕೊಂಡ್ಬಿಡೋಣ ನಮಗ್. ಪೇಜ್ ಲೇಔಟ್ನಾಗ ಬರುವಂತಹ ಪೇಜ್ ಲೇಔಟ್ನಲ್ಲಿ ಯಾವ್ದ್ರಿ? ಪೇಜ್ ಬಾರ್ಡರ್, ಪೇಜ್ ಬಾರ್ಡರ್ ಎನ್ನುವ ಆಯ್ಕೆ ರೀ. ಓಕೆ, ಪೇಜ್ ಬಾರ್ಡರ್ಸ್ನಲ್ಲಿ ಸಾರಿ ಪೇಜ್ ಲೇಔಟ್ನಲ್ಲಿ ಪೇಜ್ ಬಾರ್ಡರ್ಸ್.
ಪ್ರಸ್ತುತ ವರ್ಡ್ ಡಾಕ್ಯುಮೆಂಟ್ನ ಪೇಜ್ಗಳಿಗೆ, ಪ್ರಸ್ತುತ, it means active Word document, ಪ್ರಸ್ತುತ ವರ್ಡ್ ಡಾಕ್ಯುಮೆಂಟ್ ಪ್ರಸ್ತುತ ವರ್ಡ್ ಡಾಕ್ಯುಮೆಂಟ್ನ ಪ್ರಸ್ತುತ ವರ್ಡ್ ಡಾಕ್ಯುಮೆಂಟ್ನ ಪೇಜ್ಗಳಿಗೆ ಪ್ರಸ್ತುತ ವರ್ಡ್ ಡಾಕ್ಯುಮೆಂಟ್ನ ಪೇಜ್ಗಳಿಗೆ ಪ್ರಸ್ತುತ ವರ್ಡ್ ಡಾಕ್ಯುಮೆಂಟ್ನ ಪೇಜ್ಗಳಿಗೆ ಬಾರ್ಡರ್ಸ್ ಅನ್ನು ಸೇರಿಸಲು ಬಾರ್ಡರ್ಸ್ ಅನ್ನು ಸೇರಿಸಲು ಪ್ರಸ್ತುತ ವರ್ಡ್ ಡಾಕ್ಯುಮೆಂಟ್ನ ಪೇಜ್ಗಳಿಗೆ ಬಾರ್ಡರ್ಸ್ ಅನ್ನು ಸೇರಿಸಲು ಬಾರ್ಡರ್ಸ್ ಅನ್ನು ಸೇರಿಸಲು ಬಾರ್ಡರ್ಸ್ ಅನ್ನು ಸೇರಿಸಲು ಪೇಜ್ ಬಾರ್ಡರ್ಸ್ ಆಯ್ಕೆ ಮಾಡುತ್ತೇವೆ. ಪೇಜ್ ಬಾರ್ಡರ್ಸ್ ಆಯ್ಕೆ ಮಾಡುತ್ತೇವೆ. ಪೇಜ್ ಬಾರ್ಡರ್ಸ್ ಆಯ್ಕೆ ಮಾಡುತ್ತೇವೆ. ಫುಲ್ ಸ್ಟಾಪ್ ಕೊಟ್ರಿ, ಕಂಟಿನ್ಯೂ ಮಾಡ್ರಿ. ಈ ಆಯ್ಕೆಯಲ್ಲಿ ಈ ಆಯ್ಕೆಯಲ್ಲಿ ಬಾರ್ಡರ್ಸ್, ಈ ಆಯ್ಕೆಯಲ್ಲಿ ಬರೀ ಬಾರ್ಡರ್ಸ್ ಅಂತ ಬರ್ಬೇಕ್ರಿ, ಪೇಜ್ ಬಾರ್ಡರ್ ಅಲ್ರಿ ರೀ. ಈ ಆಯ್ಕೆಯಲ್ಲಿ ಬಾರ್ಡರ್ಸ್ ಬಾರ್ಡರ್ಸ್ ಆಯ್ಕೆ ಮಾಡಿರುವ ಪ್ಯಾರಾಗ್ರಾಫ್ಗೆ ಬಾರ್ಡರ್ಸ್ ಆಯ್ಕೆ ಮಾಡಿರುವ ಪ್ಯಾರಾಗ್ರಾಫ್ಗೆ ಆಯ್ಕೆ ಮಾಡಿರುವ ಪ್ಯಾರಾಗ್ರಾಫ್ಗೆ ಬಾರ್ಡರ್ ಹಾಕಲು ಆಯ್ಕೆ ಮಾಡಿರುವ ಪ್ಯಾರಾಗ್ರಾಫ್ಗೆ ಬಾರ್ಡರ್ ಹಾಕಲು ಕಾಮ ಆಯ್ತ್ರೆ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ರಿ ಹಂಗೆ. Page border page border page border ಇದು ಯಾವ್ದಕ್ಕೆ ಆಯ್ಕೆ ಮಾಡ್ತೀರಿ? ಪೇಜ್ ಬಾರ್ಡರ್ ಅದಕ್ಕೆ ಹಾಕೋತೀರಿ? ಸಂಪೂರ್ಣ ಪೇಜ್ಗೆ ಬಾರ್ಡರ್ ಹಾಕಲು. ಪೇಜ್ ಬಾರ್ಡರ್ ಸಂಪೂರ್ಣ ಪೇಜ್ಗೆ ಸಂಪೂರ್ಣ ಪೇಜ್ಗೆ ಪೇಜ್ ಬಾರ್ಡರ್ ಏನ್ ಕೆಲಸ ಮಾಡ್ತಂದ್ರೆ ಸಂಪೂರ್ಣ ಪೇಜ್ಗೆ ಬಾರ್ಡರ್ ಬಾರ್ಡರ್ ಹಾಕಲು, ಸಂಪೂರ್ಣ ಪೇಜ್ಗೆ ಬಾರ್ಡರ್ ಹಾಕಲು. ಹಾಗೂ ಹಾಗೂ shading, S H A D I N G, shading, shade, S H A D I N G, shading ಹಾಗೂ ಶೇಡಿಂಗ್ ಬಾರ್ಡರ್ ಮಾಡಿರುವ ಟೆಕ್ಸ್ಟ್ಗಳಿಗೆ ಬಾರ್ಡರ್ ಮಾಡಿರುವ ಟೆಕ್ಸ್ಟ್ಗಳಿಗೆ ಬಾರ್ಡರ್ ಮಾಡಿರುವ ಟೆಕ್ಸ್ಟ್ಗಳಿಗೆ ಬ್ಯಾಕ್ಗ್ರೌಂಡ್ ಕಲರ್ ಹಾಕಲು ಬ್ಯಾಕ್ಗ್ರೌಂಡ್ ಕಲರ್ ಹಾಕಲು ಬಾರ್ಡರ್ ಮಾಡಿರುವ ಟೆಕ್ಸ್ಟ್ಗಳಿಗೆ ಬ್ಯಾಕ್ಗ್ರೌಂಡ್ ಕಲರ್ ಹಾಕಲು.
ಕ್ಲಿಯರ್ ಅದಾರ ರೀ? ಓಕೆ. ಇನ್ನ ಈ ಪೇಜ್ ಬಾರ್ಡರ್ ಅನ್ನೋದ್ರಾಗ ನೋಡ್ರಿ, ಬಾರ್ಡರ್ಸ್ನಾಗ ಆಯ್ಕೆ ಇಲ್ರಿ. ಬಟ್ ಪೇಜ್ ಬಾರ್ಡರ್ ಬಂದ್ರ ಅಂದ್ರೆ ಒಂದ್ ಇಲ್ಲೊಂದು ಆಯ್ಕೆ ಕಾಣ್ತದ್ರಿ. ಏನಂದ್ರೆ ಆರ್ಟ್ ಅಂತದ ನೋಡ್ರಿ ಇಲ್ಲಿ, ಹೌದ್ರಾ ರೀ? ಆರ್ಟ್ ರೀ. ಸೊ ಈಗ ಇಲ್ಲಿರುವಂತ ನಾರ್ಮಲ್ ಈ ತರ ಡಿಸೈನ್ಗಳು ಅದಾವ ಸರ್. ಇಲ್ಲಿ ನೋಡ್ತಾ ಹೋದ್ರೆ ಬಾರ್ಡರ್ಸ್ಗಳು ಈ ತರ ಹಾಕೋದು ಮ್ಯಾಕ್ಸಿಮಮ್ ಸರ್. ಇದನ್ ಬಿಟ್ಟು ಇನ್ನ ಡಿಸೈನ್ ಡಿಸೈನ್ ಬೇಕಾಗ್ಯಾವ ಅಂದ್ರೆ ಇಲ್ಲಿ ಬರ್ತಾವ್ರಿ. ನಮಗೆ ಇದ್ರ ಬಾರ್ಡರ್ ಐಸ್ ಕ್ರೀಮ್ ಹಾಕೋಬಹುದ್ರಿ, ಹೌದ್ರಾ ರೀ? ಎಕ್ಸಾಂಪಲ್ ಈಗ ಓಕೆ, ಹಾ ಈ ಡಿಸೈನ್ ಬೇಕಾಗ್ಯದ, ಓಕೆ ಅಂದ್ಬಿಟ್ರಿ. ಅದೇ ತರ ಬಾರ್ಡರ್ಸ್ಗಳು ಹಾಕೋಬಹುದ್ರಿ ನಮ್ಗೆ ಯಾವ ವಿಧದ ಬಾರ್ಡರ್ಸ್ ಬೇಕಾ. ಆದ್ರೆ ಇನ್ನೊಂದ್ ಏನಂತಂದ್ರೆ ರೀ, ಇದು ಯಾವ್ದಕ್ಕ ಪೇಜ್ ಬಾರ್ಡರ್ ಅಷ್ಟೇ ಇರ್ತದ್ರಿ. ಇನ್ ಸಾಮಾನ್ಯವಾಗಿ ಬರುವಂತ ಬಾರ್ಡರ್ ಯಾವ್ದಕ್ಕೆ ಹೇಳ್ರಿ, ಪ್ಯಾರಾಗ್ರಾಫ್ ಏನ್ ಹಾಕೋತೀವಲ್ಲ ಅದಕ್ಕೆ ಈ ಆಯ್ಕೆಗಳು ಇರಂಗಿಲ್ರಿ. ಕ್ಲಿಯರ್ ಅದಾರೆ ಅದೇನ್ರಿ? ಸೊ ನೆಕ್ಸ್ಟ್ ಇದಾದ್ಮೇಲೆ ರೆಫರೆನ್ಸ್ ಅಂತ ಬರ್ತದ್ರಿ, ಹೌದಾ? ಸ್ವಲ್ಪ ರಿಲ್ಯಾಕ್ಸ್ ಆಗ್ರಿ, ಇದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ, ಆಮೇಲೆ ಬರ್ಕೊಳ್ಟ್ರಂತ್ರಿ. Okay, next.